ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನವೆಂಬರ್ ಹದಿನೆಂಟು kanakadasaradu ಜಯಂತಿ ಇದೆ. ಹಾಗಾಗಿ ಎಲ್ರಿಗೂ ಸಹ ಶ್ರೀ ಶ್ರೇಷ್ಠ ಕನಕದಾಸ ಜಯಂತಿಯ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತಾ ಈ ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತು ಹರ್ಷಗೆ kanakadasaru ಕಾಸ್ಟ್ಯೂಮ್ ಹಾಕೋಣ ಅಂತೇಳಿ ಬೆಳಗ್ಗೆನೇ ರೆಡಿ ಮಾಡಿ ಕಳಿಸಿದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮೂರಲ್ಲಿ ಕನಕದಾಸ ಜಯಂತಿನ ಯಾವ ರೀತಿ ಮಾಡಿದರು ಅಂತೇಳಿ ಈ ಲಾಗ್ ಮೂಲಕ ನಿಮ್ಮ ಜೊತೆಗೆ ಹಾಗೆ ಶೇರ್ ಮಾಡ್ಕೋತೀನಿ. ಬನ್ನಿ, ಹಾಗೆ ಲಾಗ್ ಕಂಟಿನ್ಯೂ ಆಗುತ್ತೆ. ನಾ ಹೇಳಿದ್ನಲ್ವ ಹರ್ಷಾಗೆ ಕಾಸ್ಟ್ಯೂಮ್ಸ್ ಹಾಕಿ ಕಳಿಸಿದ್ದೀನಿ ಅಂತೇಳಿ. ಗಡ್ಡ ಮತ್ತು ಮೀಸೆ ಮಾತ್ರ ಬರೆದಿರಲಿಲ್ಲ, ಹಾಗಾಗಿ ಅಣ್ಣ ಇಲ್ಲಿ ಬರೀತಿದ್ದಾರೆ ನೋಡಿ.
ಅಲ್ಲಿ ಪೌಡ್ರ್ ಇಸ್ಕೊಂಬಾಗ ಪಾರ್ಲರ್ನ್ಯಾಗ.
ಇದಾಗಲ್ಲ.
ಮೇಕಪ್ ಮ್ಯಾನ್ ಹಿಂಗ್ ಮಾಡ್ಯಾನ ನೋಡಂತ ತೋರಿಸ್ತಾವ ತಡಿ ಅವರು.
ಇಲ್ಲಿ ನೋಡಿ ಇಲ್ಲ. ಎಲ್ಲಿ ತಡಿ, ಈಗ ಈಗ ಸುಮ್ಮನೆ ಕುಂದ್ರಲಿ ತಡಿ ಇಲ್ಲಿ.
ಹ್ಮ್ ಬ್ಯಾಡ ಬ್ಯಾಡ ಆತ ಈತ ಬತ್ತ.
ಲೇ ನೀಟಾಗಿ ಮಾಡ್ಲಿ, ಇಲ್ಲಿ ಇದು ಮಾಡ್ತಿಲ್ಲ ಇಲ್ಲಿ. ಒಂದ ಲೆವೆಲ್ ತಗ, ಹಂಗ ಒಂದ ಲೆವೆಲ್ ತಗ.
ಸತ್ ಸತ್ ಮಾಡ್ಬಿಡ.
ನೋಡಿ, ಫೈನಲಿ ಹರ್ಷ ಈ ಥರ ರೆಡಿಯಾಗಿದ್ದಾನೆ. ಕೈಯಲ್ಲಿ ಹಿಡ್ಕೊಂಡಿದ್ದಾನಲ್ವ ತಂಬೂರಿ, ಅದನ್ನು ಬೆಳಗ್ಗೆ ಎದ್ದು ತಂಗಿನೇ ರೆಡಿ ಮಾಡಿದ್ಲು. ಮತ್ತು ಮೇಲೆ ಕಂಬಳಿ ಹಾಕ್ಕೊಂಡಿದ್ದಾನಲ್ವ, ಇದನ್ನು ದೊಡ್ಡ ಮಾಮರು ಕುಕುಂಪಳ್ಳಿ ಸಂತಿಗೆ ಹೋದಾಗ ತೊಗೊಂಬಂದಿದ್ರು. ಮತ್ತು ರುದ್ರಾಕ್ಷಿ ಮತ್ತು ಪಾದರಕ್ಷೆನ ಇಲ್ಲೇ ಒಬ್ಬರು ಆಂಟಿ ಬಾಡಿಗೆ ಕೊಡ್ತಿದ್ರು, ಅವ್ರ ಹತ್ರ ತೊಗೊಂಬಂದ್ವಿ. ಅವರು ಬಾಡಿಗೆ ಬೇಡ, ನೀವೇನು ಬೇರೆನಾ ಅಂತೇಳಿ ಅಮೌಂಟನ್ನು ಇಸ್ಕೊಳ್ಲಿಲ್ಲ, ಹಾಗೆ ಕೊಟ್ಟರು ಹರ್ಷಗೆ. ಹಾಗಾಗಿ ಅವತ್ತು ನೋಡಿ ಫೈನಲಿ ಈ ಥರ ರೆಡಿ ಮಾಡಿದ್ವಿ. ನಮ್ಮೂರಲ್ಲಿ ಬೀರಪ್ಪಜ್ಜನ ಗುಡಿಯಿಂದ ಕನಕದಾಸನ ಸರ್ಕಲ್ವರೆಗೂ ಅಲ್ಲಿಂದ ಮೆರವಣಿಗೆ ಮಾಡ್ಕೋತಾ ಬಂದರು. ಹಾಗಾಗಿ ಫಸ್ಟು ಇವಾಗ ಅಲ್ಲೇ ಬೀರಪ್ಪಜ್ಜನ ಗುಡಿ ಹತ್ರ ಹೋಗಿದ್ರು. ಇನ್ನೂ ಜಾಸ್ತಿ ವೀಡಿಯೋಸ್ ಇದ್ದವು, ಅವು ಕಾಕಾರ್ ಫೋನಲ್ಲಿದ್ದವು. ಹಂಗಾಗಿ ನನ್ನ ಫೋನಲ್ಲಿ ಎಷ್ಟು ವೀಡಿಯೋ ಮಾಡಿದಾರೋ ಅಷ್ಟನ್ನು ಮಾತ್ರ ನಾನು ಎಡಿಟ್ ಮಾಡಿ ನಿಮ್ಮ ಜೊತೆಗೆ ಹಾಗೆ ಶೇರ್ ಮಾಡ್ತಾಯಿದ್ದೀನಿ. ಹರ್ಷ ನೋಡಿ ಯಾವ ಥರ ನಿಲ್ತಿದ್ದಾನೆ ಅಂತೇಳಿ ಎಲ್ಲರೂ ಸಹ ಅವತ್ತು ತುಂಬಾ ಇಷ್ಟಪಟ್ಟರು. ಮತ್ತು ಎಲ್ಲರೂ ಮೊಬೈಲಲ್ಲಿ ಫೋಟೋ ವೀಡಿಯೋ ಎಲ್ಲ ಮಾಡಿಕೊಂಡ್ರು ಹರ್ಷಂದು. ಅವತ್ತಂತೂ ಫುಲ್ ವಾಟ್ಸಪ್ ಸ್ಟೇಟಸಲ್ಲಿ ಹರ್ಷನ್ ಫೋಟೋಸ್ ಎಲ್ಲನೂ ಹಾಕಿದರು. ಮೆರವಣಿಗೆ ಟೈಮಲ್ಲಿ ಎರಡು ಟಗರನ್ನು ಹೊಡ್ಕೊಂಬಂದಿದ್ರು. ಇಲ್ಲೊಂದು ಕಟ್ಟಿದಾರಲ್ಲ ಕಂಬಕ್ಕೆ, ಇದು ಒಂದು, ಆ ಕಡೆ ಮುಂದೊಂದು ಕಟ್ಟಿದ್ರು. ಮತ್ತು ನಮ್ಮ ಮಂದಿ ಎಲ್ಲರೂ ಸಹ ಕಳಸನ ಹಿಡ್ಕೊಂಬಂದಿದ್ರು ಮೆರವಣಿಗೆ ಟೈಮಲ್ಲಿ. ನೋಡಿ ಇವಾಗ ಕನಕದಾಸರ ಭಾವಚಿತ್ರಕ್ಕೆ ಪೂಜೆ ಇಲ್ಲಿಂದ ಮಾಡಿ ಸರ್ಕಲ್ವರೆಗೂ ಫೋಟೋನ ಮೆರವಣಿಗೆ ಮಾಡಿದರು. ಫಸ್ಟು ಬೀರಪ್ಪಜ್ಜನ ಗುಡಿಯಲ್ಲಿ ಪೂಜೆನ ಮಾಡಿ ಮತ್ತು ಇಲ್ಲಿಂದ ಅಲ್ಲಿ ಸರ್ಕಲ್ವರೆಗೂ ಹೋದರು. ನೋಡಿ ಇಲ್ಲೊಂದು tagaru ಕಟ್ಟಾಕಿದ್ದಾರೆ, ಮತ್ತು ಅಲ್ಲಿ ಆ ಕಡೆ ಹರ್ಷನ ಹತ್ರ ಒಂದಿತ್ತಲ್ವ, ಅದು ಎರಡು ಟಗರನ್ನು ಹೊಡ್ಕೊಂಬಂದಿದ್ರು. ಮತ್ತು ಇಲ್ಲಿ ಮೇಲ್ಗಡೆ ನೋಡಿ ಡೊಳ್ಳು ಎಲ್ಲನೂ ಅರೇಂಜ್ ಮಾಡ್ಕೊತಿದ್ದಾರೆ. ಟೋಟಲಾಗಿ ಹದಿನೆಂಟು ಡೊಳ್ಳು ಏನೋ ಇದ್ವಂತೆ. ಎಲ್ಲನೂ ಇವಾಗ ಮೆರವಣಿಗೆ ಹೋಗ್ಬೇಕಂತೇಳಿ ಎಲ್ಲ ರೆಡಿ ಮಾಡ್ಕೋತಿದ್ರು. ನೋಡಿ ಅವಾಗಿಂದನೂ ಎಲ್ಲರೂ ಸಹ ಹರ್ಷನ್ ಜೊತೆ ಫೋಟೋ ಮತ್ತು ವೀಡಿಯೋನ ಮಾಡ್ಕೋತಾನೆ ಇದ್ದಾರೆ.
ಬನ್ನಿ ಹಾಗೆ ಲಾಗ್ ಕಂಟಿನ್ಯೂ ಮಾಡ್ತೀನಿ. ಈ ಫುಲ್ ವಿಡಿಯೋನ ಆಂಟಿ ಸ್ವಲ್ಪ ಮತ್ತು ತಂಗಿ ಮತ್ತು ಸ್ವಲ್ಪ ಹುಡುಗರೆಲ್ಲ ತೊಗೊಂಡು ಫು ನನ್ನ ಫೋನ್ ತೊಗೊಂಡು ವಿಡಿಯೋ ಮಾಡಿದ್ದಾರೆ. ಅವರು ಎಷ್ಟು ಮಾಡಿಕೊಟ್ಟಿದ್ದಾರೋ ಅಷ್ಟು ಮಾತ್ರನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಾನಿವಾಗ ಈ ವರ್ಷ ಹೋಗಿಲ್ಲ, ಯಾಕಂದರೆ ನನ್ನ ಡಿಲಿವರಿ ಆಗಿದೆ ಅಲ್ವಾ, ಹಂಗಾಗಿ ನಾನು ಪೂಜೆಗೇನು ಹೋಗಿಲ್ಲ. ಮನೇಲಿ ಎಲ್ಲರೂ ಹೋಗಿದ್ದರು, ಹಾಗಾಗಿ ವಿಡಿಯೋ ಮಾಡ್ಕೊಂಬನ್ನಿ ಅಂತ ಹೇಳಿದ್ದೆ, ಮಾಡ್ಕೊಂಡು ಬಂದಿದ್ದಾರೆ. ನೋಡಿ ಕಳಸ ಎಲ್ಲನೂ ಇಲ್ಲಿ ತಳಗಡೆ ಇಟ್ಟಿದ್ದಾರೆ. ಮತ್ತು ಫಸ್ಟು ಇಲ್ಲಿ ಗುಡಿಯಲ್ಲಿನೂ kanakadasaru ಭಾವಚಿತ್ರಕ್ಕೆ ಪೂಜೆನ ಮಾಡಿ ಮತ್ತು ಬೀರಪ್ಪಜ್ಜಗೂ ಪೂಜೆನ ಮಾಡಿ ನೆಕ್ಸ್ಟು ಇಲ್ಲಿಂದ ಕನಕದಾಸನ ಸರ್ಕಲ್ವರೆಗೂ ಮೆರವಣಿಗೆ ಮಾಡಿದರು.
ಹರ್ಷ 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 ನಿಂದ್ರಿ, ನಿಂತ್ಕರಿ. ಅಪ್ಪ ಇವ್ರು ಕಾಣಲ್ಲ. ಏ ಕಾಣಲ್ಲ ಮಾಮ. tagaru ಅಲ್ಲೇ ನಿಂದ್ರ. ಅದನ್ನ ನಡ್ಯಕ್ ಬರಲ್ಲ.
ನೋಡಿ ಇವಾಗ ಅಲ್ಲಿಂದ ಸರ್ಕಲ್ಲಿಗೆ ಬಂದಮೇಲೆ ಫೋಟೋನ ತೆಗ್ದಿರೋದು. ಈ ಫೋಟೋನ ನೆಕ್ಸ್ಟ್ ಡೇ ಪೇಪರ್ಗೂ ಹಾಕ್ಸಿದ್ರು, ಅದನ್ನು ಹಾಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ ಬನ್ನಿ. ಈ ವಿಡಿಯೋದಲ್ಲಿನೇ ಅಟ್ಯಾಚ್ ಮಾಡಿದ್ದೀನಿ. ನೆಕ್ಸ್ಟು ಕೆಲವೊಂದು ವರ್ಷ kanakadasarajayanti ದಿನ ಅವತ್ತು ಜಸ್ಟು ಭಾವಚಿತ್ರಕ್ಕೆ ಪೂಜೆ ಮಾಡಿ ನೆಕ್ಸ್ಟು ಬೇರೆ ದಿನ ಜಯಂತಿನ ಮಾಡ್ತಾಯಿದ್ರು. ಬಟ್ ಈ ಸರಿ ಹಂಗೇನಿಲ್ಲ, ನವಂಬರ್ ಹದಿನೆಂಟಕ್ಕೇ kanakadasaru ಜಯಂತಿನ ಮಾಡಿ ಮತ್ತು ಮೆರವಣಿಗೆ ಎಲ್ಲನೂ ತುಂಬ ಚೆನ್ನಾಗಿ ಮಾಡಿದರು. ನೀವು ಹೋಗಿಲ್ಲ ಹೇಗೆ ನಿಮ್ಗೆ ಗೊತ್ತಂತ ಕೇಳಬೇಡಿ, ನಮ್ಮದು ಮನೇನು ಸರ್ಕಲಲ್ಲೇ ಇರೋದು. ಅಲ್ಲಿ ನಿಂತು ನೋಡಿದರೆ ಫುಲ್ ನಮ್ಮ ಮನೆಯಿಂದ ಪೂರ್ತಿ ಹಳೆ ಬಸ್ ಸ್ಟ್ಯಾಂಡ್ವರೆಗೂ ಯಾವುದೇ ಫಂಕ್ಷನ್ ಆಗಲಿ ಮತ್ತು ಏನಾದರೂ ಆಗಲಿ ಆರಾಮಾಗಿ ಕಾಣಿಸುತ್ತೆ. ನಮ್ಮ ಮನೆ ಎಲ್ಲಿದೆ ಅಂತಲೂ ತೋರಿಸ್ತೀನಿ ಬನ್ನಿ ಲಾಸ್ಟಲ್ಲಿ.
ನೋಡಿ, ಇವಾಗ ಇಲ್ಲಿಂದ ಪೂರ್ತಿ ಸ್ಟೇಟಲ್ಲಿ ಕಾಣಿಸ್ತಿದೆಯಲ್ವ, ಅಲ್ಲಿವರೆಗೂ ಏನೇ ಫಂಕ್ಷನ್ ಮಾಡಿದ್ರೂ ನಮ್ಮ ಮನೇಲಿ ಕಾಣಿಸುತ್ತೆ ಅಂತ ಹೇಳಿದ್ನಲ್ವ. ಇದು ನಾನೇ ಮಾಡಿರೋ ವಿಡಿಯೋ, ನಾನು ಮನೇಲಿ ನಿಂತ್ಕೊಂಡೇ ಮಾಡಿದ್ದೀನಿ, ಹಾಗಾಗಿ ಹೇಳ್ದೆ. ಮೇನ್ ರೋಡಲ್ಲೇ ಇರೋದು ನಮ್ಮ ಮನೆ, ಹಾಗಾಗಿ ಏನೇ ಫಂಕ್ಷನ್ ಮಾಡಿದರೂ ಏನು ಮಾಡಿದರೂ ಕಾಣಿಸುತ್ತೆ. ಮತ್ತು ಇಲ್ಲಿ ಕಾಣಿಸ್ತಿದೆಯಲ್ವ, ಇದೇ ಕನಕದಾಸಂದು ಸರ್ಕಲ್ಲು. ಇಲ್ಲಿ ಪೂಜೆ ಮಾಡಿ ಆಮೇಲೆ ಇಲ್ಲಿಂದ ನೆಕ್ಸ್ಟು ಹಳೆ ಬಸ್ ಸ್ಟ್ಯಾಂಡ್ವರೆಗೂ ಮೆರವಣಿಗೆನ ತುಂಬ ಚೆನ್ನಾಗಿಯೇ ಮಾಡಿದರು. ನೋಡ್ತಿರ್ಬೋದು, ಡೊಳ್ಳೆಲ್ಲ ಬಾರಿಸ್ಕೊಂಡು ತುಂಬಾ ಗ್ರ್ಯಾಂಡಾಗಿ ಜಯಂತಿನ ಆಚರಿಸಿದ್ರು. ಫಸ್ಟು ಬೀರಪ್ಪಜ್ಜನ ಗುಡಿಯಿಂದ ಸರ್ಕಲ್ವರೆಗೂ ಮತ್ತು ಸರ್ಕಲಿಂದ ಪೂರ್ತಿ ಹಳೆ ಬಸ್ ಸ್ಟ್ಯಾಂಡ್ವರೆಗೂ ಮೆರವಣಿಗೆ ಮಾಡಿ ತುಂಬ ಚೆನ್ನಾಗಿಯೇ ಮಾಡಿದರು ಜಯಂತಿನ. ಇದು ನಾನೇ ಮಾಡಿರೋ ವಿಡಿಯೋ. ಮನೇಲಿ ನಿಂತ್ಕೊಂಡು ಸ್ವಲ್ಪ ಹೊತ್ತು ನೋಡಿ ಮತ್ತು ಪಾಪು ಮಲ್ಕೊಂಡಿದ್ದ ಅವಾಗ ನೋಡಿ ಈ ವಿಡಿಯೋನ ಕ್ಯಾಪ್ಚರ್ ಮಾಡಿದ್ದು. ನೋಡ್ತಿರ್ಬೋದು ಎಷ್ಟೊಂದು ಚೆನ್ನಾಗಿ ಎಲ್ಲ ಸೆಲೆಬ್ರೇಟ್ ಮಾಡಿದರು ಅಂತೇಳಿ. ನೋಡಿ, ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ನಲ್ವ, kanakadasarajayantiಯನ್ನು ನಮ್ಮೂರಲ್ಲಿ ಯಾವ ಥರ ಆಚರಿಸಿದ್ರು ಅಂತೇಳಿ, ಅದನ್ನು ಪೇಪರಲ್ಲಿ ಹಾಕ್ಸಿದ್ರು ಅಂತೇಳಿ. ಇದೇ ಫೋಟೋನೇ ನೋಡಿ. ಹಾಗೆ ನಾನು ಫೋಟೋ ತಗೊಂಡಿದ್ದೆ, ಅದನ್ನು ನಿಮ್ಮ ಜೊತೆ ಹಾಗೆ ಶೇರ್ ಮಾಡಿದ್ರಾಯ್ತು ಅಂತೇಳಿ ಎಡಿಟ್ ಮಾಡಬೇಕಾದ್ರೆ ಈ ಫೋಟೋನು ಆ್ಯಡ್ ಮಾಡಿದ್ದೀನಿ. ಇಲ್ಲಿ ಕನಕದಾಸರದು ಸರ್ಕಲ್ ಮುಂದೆನೇ ಫೋಟೋ ತೆಗೆಸ್ಕೊಂಡಿರೋದು. ಇದು ನಮ್ಮ ಮನೆ ಮುಂದೆನೇ ಇದೆ.
ಮೆರವಣಿಗೆ ಮಾಡಬೇಕಾದ್ರೆ ಇನ್ನೂ ಜಾಸ್ತಿನೇ ವೀಡಿಯೋನ ಕ್ಯಾಪ್ಚರ್ ಮಾಡಿದರು. ಬಟ್ ನಾನು ಎಷ್ಟಾಗುತ್ತೋ ಅಷ್ಟನ್ನು ಮಾತ್ರ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. ಯಾಕಂದರೆ ವೀಡಿಯೋ ತುಂಬ ಲೆಂದಿ ಆಗುತ್ತೆ ಅಂತೇಳಿ ಎಷ್ಟಾಗುತ್ತೋ ಅಷ್ಟನ್ನು ಮಾತ್ರ ನಿಮ್ಮ ಜೊತೆಗೆ ಹಾಗೆ ಶೇರ್ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಜಯಂತಿ ಎಲ್ಲ ಆಚರಿಸಿದ್ದಾದಮೇಲೆ ಅಲ್ಲೇ ಗುಡಿ ಹತ್ರ ಟಿಫಿನ್ ಮಾಡಿದರು, ಶಿರಾ ಮತ್ತು ಪಲಾವ್ ಮಾಡಿದರು. ಇವತ್ತಿನ ಡೇ ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ. Thank you for watching.